ಫ್ರೆಂಡ್ಸ್, ಈಗ prime numbers between 1 to 100 ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳನ್ನು ಕಂಡುಹಿಡಿಯೋದು. ಇದು ಕೆಲವೊಂದ್ಸರಿ ಕಾಂಪಿಟೇಟಿವ್ ಎಕ್ಸಾಮ್ನಾಗೂ ಬರ್ತದೆ ಮತ್ತು ಗಣಿತ ವಿಷಯದಾಗೂ ಬರ್ತದೆ, 6ನೇ ಕ್ಲಾಸ್ನಿಂದ 10ನೇ ಕ್ಲಾಸ್ವರೆಗೆ. ಉದಾಹರಣೆ, 70ರಿಂದ 80ರೊಳಗೆ ಅವಿಭಾಜ್ಯ ಸಂಖ್ಯೆಗಳು ಎಷ್ಟು ಬರ್ತಾವ ಅಂತ ಕೇಳ್ತಾನೆ. ಅವು ಯಾವ ಹಿಂದ್ಗಡೆ ಹುಡುಕಾಡೋದು. ಅದೇ ರೀತಿ 10ರಿಂದ 20ರ ತನಕ ಅವಿಭಾಜ್ಯ ಸಂಖ್ಯೆಗಳು ಎಷ್ಟು ಅದಾವ ಅಂತ ಕೇಳಿರ್ತಾನೆ. ಅಥವಾ 50ರಿಂದ 100 ತನಕ ಅವಿಭಾಜ್ಯ ಸಂಖ್ಯೆಗಳು ಎಷ್ಟು ಅದಾವ ಅಂತ ಅವುಗಳ ಸಂಖ್ಯೆಯನ್ನೇ ಕೇಳಿರ್ತಾನೆ. ಯಾವ ಅನ್ನೋದು ಹಿಂದ್ಗಡೆ ಗೊತ್ತಾಗತ್ತೆ ನಿಮಗೆ. ಮೊದಲು ಸಂಖ್ಯೆಗಳನ್ನು ಕಂಡುಹಿಡಿದು ಅದಕ್ಕೆ ನಾವು ಸಿಂಪಲ್ ಟ್ರಿಕ್ ಅನ್ನ ಮಾಡ್ಕೋಬೇಕು. ಒಂದು ಏನಂದ್ರೆ ABCD ಬರ್ಕೊಂಡಿ ನಾನು. ಎ ಕ 1 ಕೋಡ್ ಕೊಟ್ಟಿನಿ, ಬಿ ಕ 2 ಕೊಟ್ಟಿನಿ, ಸಿ ಕ 3, ಡಿ ಕ 4. ಅದನ್ನ ಹೊರತಾಗಿ ಈ ಸೂತ್ರವನ್ನ ನೆನ್ಪಿಟ್ಕೋಬೇಕು ನಾನು. ಯಾವುದು? ಇದನ್ನೊಂದು ನೀವು ಗಟ್ಟಿ ಮಾಡೋದಂತಲ್ಲ, ಕಂಠಪಾಠ ಹೊಡೆದ್ ಬಿಡ್ರಿ. ಯಾವುದು? DD BBC BBC BA ಇದನ್ನೊಂದು ನೆನ್ಪಿಟ್ಕೋಬೇಕು. ಇದಕ್ಕ ಈ ಕೋಡ್ ಪ್ರಕಾರ ಸಂಖ್ಯೆಯನ್ನ ಅಲಾಟ್ ಮಾಡೋದು ನಾವು. ಡಿ ಅಂದ್ರೆ ಎಷ್ಟದ? 4 ಅದ. 4 4. ಇಲ್ಲಿ ಬಿ ಅಂದ್ರೆ ಎಷ್ಟದ? 2 2. ಸಿ ಅಂದ್ರ 3. ಇಲ್ಲಿ ಹಂಗೆ 2 2 3. ಬಿ ಅಂದ್ರೆ ಎಷ್ಟದ? 2 ಅದ. ಎ ಅಂದ್ರೆ ಎಷ್ಟದ? 1 ಅದ. ಇವು ಎಷ್ಟದ ನೋಡ್ರಿ, 1 2 3 4 5 6 7 8 9 10. ಈ ತರ ಇಲ್ಲಿ ತಂದು ಇಳಿಸ್ಬಿಡ್ರಿ. ಒಂದನೇದೆಷ್ಟು? 4. ಎರಡನೇದು 4, ಮೂರನೇದು 2 2 3. ಇಲ್ಲಿ 5 ಮುಗಿದು ನಂತರ 2, ಇದಕ್ಕ 2, ಇದು 3, ಇದು 2, ಇದು 1. ಅಂದ್ರೆ 1ರಿಂದ 10ರ ತನಕ ಎಷ್ಟು ಅವಿಭಾಜ್ಯ ಸಂಖ್ಯೆಗಳು ಬರ್ತಾವು? 4 ಬರ್ತಾವು. ಅದೇ ರೀತಿ 10ರಿಂದ 20ರ ತನಕ ಎಷ್ಟು ಬರ್ತಾವು? 4 ಬರ್ತಾವು. 20ರಿಂದ 30 2 ಬರ್ತಾವು. ಲಾಸ್ಟ್ 90ರಿಂದ 100ರೊಳಗೆ ಒಂದೇ ಒಂದು ಅವಿಭಾಜ್ಯ ಸಂಖ್ಯೆ ಬರ್ತದೆ, ಹೌದಾ? ಅದೇ ರೀತಿ 30ರಿಂದ 40ರ ತನಕ ಎಷ್ಟು ಅವಿಭಾಜ್ಯ ಸಂಖ್ಯೆಗಳು ಬರ್ತಾವು? 2 ಬರ್ತಾವು. ಒಂದು ಎರಡನ್ನ ತಗೊಳ್ಳೋಣ ನಾವು. ಏನು? 1ರಿಂದ 10ರ ತನಕ ಬರ್ತಕ್ಕಂಥ ಅವಿಭಾಜ್ಯ ಸಂಖ್ಯೆಗಳು 4 ಯಾವ್ಯಾವು? 2 1, 3 1, 5 1, 7 1. 10ರಿಂದ 20ರ ತನಕ ಬರ್ತಕ್ಕಂಥ ಅವಿಭಾಜ್ಯ ಸಂಖ್ಯೆಗಳು 4 ಯಾವುವು? 11, 13, 17, 19. ಈ ಪ್ರಕಾರವಾಗಿ ಕೆಲವೊಂದ್ಸರಿ ಸಂಖ್ಯೆಗಳನ್ನು ಮಾತ್ರ ಕೇಳಿದಾಗ 50ರಿಂದ 100ರವರೆಗೆ ಎಷ್ಟು ಅವಿಭಾಜ್ಯಗಳ ಸಂಖ್ಯೆ ಬರ್ತಾವಂದ್ರೆ ಇದನ್ನ ನೆನ್ಪಿಟ್ಕೋಬೇಕು. DD BBC BBC BA ABCD 4 1 2 3 4 ಕೊಟ್ಟು ಇದನ್ನ ಕೋಡ್ ಕೊಟ್ಕೋತ ಹೋದಿ ಯಥಾ ಪ್ರಕಾರ 10 ಸಾಲಗಳಿಗೆ ನಾವು ಎಂಟ್ರಿ ಮಾಡ್ಕೋತ ಹೋದ್ವಿ ಅಂದ್ರೆ ಸಿಕ್ಬಿಡ್ತಾವೆ ನಮ್ಗೆ. 50ರಿಂದ 100ರವರೆಗೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳದಾವ ಅಂದ್ರೆ ಇತರನ್ನ ಆ್ಯಡ್ ಮಾಡ್ಕೊಂಡ್ಬಿಡ್ರಿ ಟೋಟಲ್ ಆಗಿ.
ಇದೆಷ್ಟು? 4, 5, 9, ಒಟ್ಟು 10 ಅವಿಭಾಜ್ಯ ಸಂಖ್ಯೆಗಳು ಮಾತ್ರ ಬರ್ತವೆ. ಎಲ್ಲಿ? 50ರಿಂದ 100ರವರೆಗೆ. ಅದೇ ಟೋಟಲ್ ಬೇಕಾದ್ರೆ ಇದ್ರೂ ಆ್ಯಡ್ ಮಾಡ್ಕೋಬೇಕು. ಎಷ್ಟು? 1ರಿಂದ 50ರ ತನಕ ಎಷ್ಟು ಅವಿಭಾಜ್ಯ ಸಂಖ್ಯೆಗಳು ಬರ್ತಾವೆ? 4, 4, 8, 10, 12, 15 ಬರ್ತಾವೆ. ಟೋಟಲ್ ಎಷ್ಟು? 15 ಪ್ಲಸ್ 10, ಟೋಟಲ್ 25 ಅವಿಭಾಜ್ಯ ಸಂಖ್ಯೆಗಳು ಮಾತ್ರ ಅದಾವೆ. ಎಲ್ಲಿದಿಂದ? 1ರಿಂದ 100ರವರೆಗೆ. ಆದರೆ ನೆನ್ಪಿಟ್ಕೋಬೇಕು, ಈ ಸೂತ್ರವನ್ನು ನೀವು ಕಂಠಪಾಠ ಮಾಡಲೇಬೇಕು. ಧನ್ಯವಾದ.